ಅಂಬೇಡ್ಕರ್ ಅವರ ಬಗ್ಗೆನೂ ಆಗಾಗ ಮಾತಾಡ್ತಾರೆ ಅವರು. ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿ ಮೂಕನಾಯಕ ಪತ್ರಿಕೆ ತೆಗೆದಿದ್ರು ಹಿಂದೆ ಅವರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ. ಈಗ ಮೋದಿಯವರು ಮೂಕರನ್ನು ಮಾಡ್ತಿದ್ದಾರೆ. ಎಂತ ಹೋಲಿಕೆ! ಆದ್ರೆ ನಾನು ಕೇಳ್ತೀನಿ ಅವ್ರನ್ನ, ನೀವು ಇನ್ನೂ ಮೂಕರಾಗಿ ಉಳಿದಿದ್ದೀರಾ? ಈ ದೇಶ ಮೂಕರ ದೇಶ ಅಲ್ಲ. ಆ ಕಾಲ ಬೇರೆ ಇತ್ತು. ಆಗ ಅಂಬೇಡ್ಕರ್ ಅವರು ಬರಬೇಕಾಗಿತ್ತು. ಅವರು ಬಂದು ಈಗ ಮೂಕರನ್ನು ಎಬ್ಬರಿಸಿದ್ದಾಯ್ತು, ವಿದ್ಯೆ ಕೊಟ್ಟಿದ್ದಾಯ್ತು, ಎಲ್ಲರನ್ನು ಬುದ್ಧಿವಂತರು ಮಾಡಿದ್ದೂ ಆಯ್ತು. ಇವತ್ತು ಎಲ್ಲರಿಗೂ ಅವರವರ ಹಕ್ಕು, ಕರ್ತವ್ಯಗಳು, ನಡವಳಿಕೆಗಳು ಹೇಗಿರಬೇಕು, ಒಂದು ಇದು ಇದು ಆ ದೇಶ ಹೇಗೆ ನಡೀಬೇಕು ಅನ್ನೋದಕ್ಕೆ ಸಂವಿಧಾನ ಕೊಟ್ಟು ಈಗ ಈ ದೇಶವೇ ಬದಲಾಗೋಗಿದೆ. ಆ ಸಂವಿಧಾನದ ತಳಗೆ ಇವತ್ತು ಮಾನ್ಯ ಮೋದಿಜಿಯವರು ಅಧಿಕಾರ ನಡೆಸ್ತಾ ಇದ್ದಾರೆ. ಯಾರೂ ಮೂಕರಲ್ಲ. ಆದ್ರೆ ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕು ಅಂತ ಭಾರತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟರು ಅಂತ ಇಡೀ ದೇಶ ಮಾತಾಡ್ತದೆ. ಮಾನ್ಯ ಸಂತೋಷ್ ಲಾಡ್ ಅವರು ಒಪ್ತಾರಂತ ಕಾಣುತ್ತೆ ನನಗೆ.
ಎಲ್ಲ ಎಸ್ ಸಿ ಜನಾಂಗ ಏನಿದ್ರೆ ಇದು ಕಾಂಗ್ರೆಸ್ ಪಕ್ಷ.
ಆದ್ರೆ ಅವ್ರ ತಮ್ಮ ಒಬ್ರು anil lad ಅವರು,
ನಿಮಗೆ ರಿಸರ್ವೇಶನ್ ಆಗಿರ್ಬೋದು, ಇವತ್ತು ನಿಮಗೆ ಬ್ಯಾಂಕ್ ಲೋನ್ ಆಗಿರ್ಬೋದು, ಇದೆಲ್ಲ ಕೊಟ್ಟಿರೋದು ನಾನು ಸಂತೋಷ್ ಲಾಡಲ್ಲ, ಇದೆಲ್ಲ ಕೊಟ್ಟಿರೋದು ಸಂವಿಧಾನ.
ಕೇಳಿಸ್ತಾ ಇದೆಯಾ?
ಈ ಸಂವಿಧಾನ ಮಾಡಿದವ್ರು ಯಾರು? ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ.
ಇದು ಅವಿವೇಕಿಯ ಮಾತುಗಳಲ್ವಾ? ಸಂತೋಷ್ ಲಾಡ್ ಹೇಳ್ತಾರೆ ಮೂಕ ಮೂಕನಾಯಕ ಅಂತೇಳಿ ಪತ್ರಿಕೆ ತೆಗೆದು ಆ ಮೂಕ ಜನರಿಗೆ ಆ ದೇಶದ ಬಗ್ಗೆ ಗಮನ ಸೆಳೆದು ಅವರನ್ನ ಸರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಹೌದು, ಇವತ್ತು ಮೂಕರಿಲ್ಲ, ನಾವೆಲ್ಲರೂ ಪ್ರಬುದ್ಧರಾಗಿಬಿಟ್ಟಿದ್ದೇವೆ. ಈಗ ಮೂಕರು ಮಾಡ್ಲಿಕ್ಕೆ ಹೊರಟಿದ್ದಾರೆ ಮೋದಿಯವರು ಅಂತ ಹೇಳಿದ್ರಲ್ಲ, ಈಗ ನೀವು ಮೂಕರು ಯಾರು ಅಲ್ಲ. ಆದ್ರೆ ಒಂದನ್ನು ಹೇಳಿ, ನಿಮ್ಮ ಸಹೋದರ anil lad ಅವರು ಹೇಳ್ತಾರೆ ಸಂವಿಧಾನ ಕೊಟ್ಟಿದ್ದು ಇಂದಿರಾ ಗಾಂಧಿ, ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ ಅಂತಾರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ಮ ಸಹೋದರಂದು ಅದ್ರ ಅದಕ್ಕೆ ಉತ್ತರ ಕೊಡಿ ನೋಡೋಣ. ನೀವೀಗ ನಿಮ್ಮ ಹತ್ರ ಉತ್ತರ ಇರೋದಿಲ್ಲ, ಅದರ ಬಗ್ಗೆ ನೀವು ಮಾತಾಡೋದೂ ಇಲ್ಲ.
ಬಯ್ಯಾಪುರ್ ಅವರು ಕೂಡ ಹೇಳಿದ್ದಾರೆ ಸಂವಿಧಾನ ಬದಲಾಗಬೇಕು ಅಂತ. ನೀವು ಒಂದು ದಿವಸ ಒಂದು ಮಾತಾಡ್ಲಿಲ್ಲ ಕಾಂಗ್ರೆಸ್ನವರು. ಇವುಗಳಿಗೆಲ್ಲ ಉತ್ತರ ನಿಮ್ಮ ಹತ್ರ ಇರೋದಿಲ್ಲ. ಮೂಕ ಪ್ರೇಕ್ಷಕರಾಗ್ಬಿಡ್ತೀರಿ ನೀವು. ಇಂತಹ ಪರಿಸ್ಥಿತಿಯಲ್ಲಿ ಇದನ್ನ ಅರ್ಥ ಮಾಡ್ಕೊಳ್ಬೇಕು ನೀವೆಲ್ಲಾನು. ಒಂದು ವಿಷಯ, ದೆಹಲಿಯಲ್ಲಿ ಚುನಾವಣೆ ಫಲಿತಾಂಶ.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.